ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆ ವಿನ್ಯಾಸ ಗದ್ಯ ಏಳು ನಾ ಕಂಡಂತೆ ಬಿ ಜಿ ಎಲ್ ಸ್ವಾಮಿ ಬರೆದಿರುವ ಎಸ್ ಎಲ್ ಭೈರಪ್ಪನವರು ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆ ವಿನ್ಯಾಸ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. Question with answers. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಬರೆಸಿ ಬರೆಯಿರಿ. ಪ್ರಶ್ನೆ ಒಂದು, ಪ್ರಥಮ ವಿಭಕ್ತಿ ಪ್ರತ್ಯಯ ಕಾರಕಾರ್ಥದಲ್ಲಿದೆ. ಸೊ ಎ ಬಿ ಸಿಯಲ್ಲಿ ಉತ್ತರ ಎ ಕರ್ತೃ. ಪ್ರಶ್ನೆ ಎರಡು, ಸಜಾತಿ ಸಂಯುಕ್ತಾಕ್ಷರಕ್ಕೆ ಉದಾಹರಣೆಯಾದ ಪದವಿದು. ಸ್ಥಳ, ಜ್ಞಾನ, ಉತ್ತರ, ಮಾತ್ರ. ಉತ್ತರ ಸಿ ಉತ್ತರ. ಪ್ರಶ್ನೆ ಮೂರು, ಪ್ರಾಧ್ಯಾಪಕರು ಪದವು ಈ ನಾಮಪದಕ್ಕೆ ಉದಾಹರಣೆಯಾಗಿದೆ. ರೂಢನಾಮ, ಭಾವನಾಮ, ಅಂಕಿತನಾಮ, ಅನ್ವರ್ಥಕನಾಮದಲ್ಲಿ ಸೊ ಡಿ ಅನ್ವರ್ಥಕನಾಮ ಉತ್ತರವಾಗಿದೆ. ಪ್ರಶ್ನೆ ನಾಲ್ಕು, ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆಯಾಗಿದೆ. ನೀನು, ನೀವು, ತಾನು, ನಾವು. ಇಲ್ಲಿ ಉತ್ತರ ಸಿ ತಾನು. ಪ್ರಶ್ನೆ ಐದು, ಮಾಡ್ತಾವೆ ಪದದ ಗ್ರಾಂಥಿಕ ರೂಪ ಮಾಡಿದರು, ಮಾಡುತ್ತವೆ, ಮಾಡುವರು, ಮಾಡಲಿಲ್ಲ. ಸೊ ಉತ್ತರ ಬಿ ಮಾಡುತ್ತವೆ. ಪ್ರಶ್ನೆ ಆರು, ಅಷ್ಟು ಪದವು ಇದು ಸಂಖ್ಯಾವಾಚಕ, ಗುಣವಾಚಕ, ಪರಿಮಾಣವಾಚಕ, ಪ್ರಕಾರವಾಚಕ. ಇಲ್ಲಿ ಉತ್ತರ ಇದು ಸಿ ಆಗಿದೆ, ಪರಿಮಾಣವಾಚಕ. ಪ್ರಶ್ನೆ ಏಳು, ದ್ವಿತೀಯ ವಿಭಕ್ತಿ ಪ್ರತ್ಯಯು ಈ ಕಾರಕಾರ್ಥದಲ್ಲಿದೆ. ಸೊ ಉತ್ತರ ಸಿ ಕರ್ಮಾರ್ಥ. ಪ್ರಶ್ನೆ ಎಂಟು, ತೃತೀಯ ವಿಭಕ್ತಿಯು ತೃತೀಯ ವಿಭಕ್ತಿಯು ಈ ಕಾರಕಾರ್ಥದಲ್ಲಿದೆ. ಸೊ ಉತ್ತರ ಡಿ ಕರ್ಣಾರ್ಥ. ಪ್ರಶ್ನೆ ಒಂಬತ್ತು, ಚತುರ್ಥಿ ವಿಭಕ್ತಿಯ ಪ್ರತ್ಯಯದ ಕಾರಕಾರ್ಥ ಎ ಸಂಪ್ರದಾನ. ಪ್ರಶ್ನೆ ಹತ್ತು, ಪಂಚಮಿ ವಿಭಕ್ತಿಯು ಈ ಕಾರಕದಲ್ಲಿದೆ. ಇಲ್ಲಿ ಅಪಾದಾನ. ಉತ್ತರ ಎ. ಪ್ರಶ್ನೆ ಹನ್ನೊಂದು, ಷಷ್ಠಿ ವಿಭಕ್ತಿ ಪ್ರತ್ಯಯು ಈ ಕಾರಕದಲ್ಲಿದೆ. ಎ ಸಂಬಂಧ. ಪ್ರಶ್ನೆ ಹದಿನಾಲ್ಕು, ಸಪ್ತಮಿ ವಿಭಕ್ತಿಯ ಈ ಕಾರಕದಲ್ಲಿದೆ. ಡಿ ಅಧಿಕರಣ. ಪ್ರಶ್ನೆ ಹದಿಮೂರು, ಇದು ಪ್ರಥಮ ವಿಭಕ್ತಿಯ ಪ್ರತ್ಯಯ. ಇಲ್ಲಿ ಇಂದ ಅನ್ನೋ ಇಲ್ಲಿ ಸಿ ಉ ಆಗಿದೆ. ಪ್ರಶ್ನೆ ಹದಿನಾಲ್ಕು, ದ್ವಿತೀಯ ವಿಭಕ್ತಿಯ ಪ್ರತ್ಯಯು ಅನ್ನು ಆಗಿದೆ. ಪ್ರಶ್ನೆ ಹದಿನೈದು, ತೃತೀಯ ವಿಭಕ್ತಿ ಪ್ರತ್ಯಯ ಹೊಸಗನ್ನಡ ರೂಪ ಇಂದ. ಸೊ ಪ್ರಶ್ನೆ ಹದಿನಾರರಲ್ಲಿ ಚತುರ್ಥ ವಿಭಕ್ತಿಯ ಹೊಸಗನ್ನಡ ರೂಪ ಗೆ, ಇಗೆ, ಕೆ, ಕೆ. ಪ್ರಶ್ನೆ ಹದಿನೇಳರಲ್ಲಿ ಪಂಚಮಿ ವಿಭಕ್ತಿಯ ಹೊಸಗನ್ನಡ ರೂಪ ಸೊ ಎ ಬಿ ಸಿ ಡಿಲಿ ದೆಸೆಯಿಂದ. ಪ್ರಶ್ನೆ ಹದಿನೆಂಟು, ಷಷ್ಠಿ ವಿಭಕ್ತಿಯ ಪ್ರತ್ಯಯ. ಉತ್ತರ ಅನ್ನು. ಪ್ರಶ್ನೆ ಹತ್ತೊಂಬತ್ತು, ಹೊಸಗನ್ನಡ ಸಪ್ತಮಿ ವಿಭಕ್ತಿ ಪ್ರತ್ಯಯ ಅಲ್ಲಿ. ಈ ಕೆಳಗಿನ ಮೊದಲೆರಡು ಪದಗಳಿರುವ ಸಂಬಂಧಂತೆ ಮೂರನೇ ಪದಕ್ಕೆ ಸರಿಹೊಂದುವ ಸಂಬಂಧ ಪದವನ್ನು ಬರೆಯಿರಿ. ಪ್ರಶ್ನೆ ಇಪ್ಪತ್ತು, ಪ್ರಥಮ ಶರಣನು ದ್ವಿತೀಯ ಶರಣನನ್ನು. ಪ್ರಶ್ನೆ ಇಪ್ಪತ್ತೊಂದು, ತೃತೀಯ ಶರಣನಿಂದ ಚತುರ್ಥಿ ಶರಣನಿಗೆ. ಪ್ರಶ್ನೆ ಇಪ್ಪತ್ತೆರಡು, ಪಂಚಮಿ ಶರಣನ ದೆಸೆಯಿಂದ ಷಷ್ಠಿ ಶರಣನ. ಇಪ್ಪತ್ತ್ಮೂರು, ವರ್ಷ ವರುಷ ರಾಯ ರಾಜ. ಪ್ರಶ್ನೆ ಇಪ್ಪತ್ನಾಲ್ಕು, ಭಕ್ತಿ ಬಕುತ ದೆಸೆ ದಿಸೆ. ಇಪ್ಪತ್ತೈದು, ಸೋದೆ ಸುದೆ ಶ್ರೀ ಸಿರಿ. ಇಪ್ಪತ್ತಾರು, ವೀರ ಬೀರ ಭಿನ್ನ ವಿಜ್ಞಾಪನೆ. ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಇಪ್ಪತ್ತೇಳು, ಸ್ವಾಮಿಯವರಿಗೆ ಲೇಖಕರಿಗೂ ಪರಿಚಯವಾಗಿದ್ದು ಎಲ್ಲಿ? ಉತ್ತರ, ಸ್ವಾಮಿಯವರಿಗೂ ಲೇಖಕರಿಗೂ ಪರಿಚಯವಾಗಿದ್ದು ಮೈಸೂರು ವಿಶ್ವವಿದ್ಯಾಲಯದಲ್ಲಿ. ಪ್ರಶ್ನೆ ಇಪ್ಪತ್ತೆಂಟು, ಸ್ವಾಮಿಯವರ ನುಡಿಸುತ್ತಿದ್ದ ಸಂಗೀತ ವಾದ್ಯ ಯಾವುದು? ಉತ್ತರ, ಸ್ವಾಮಿಯವರು ನುಡಿಸುತ್ತಿದ್ದ ಸಂಗೀತ ವಾದ್ಯ ಪಿಟೀಲು. ಪ್ರಶ್ನೆ ಇಪ್ಪತ್ ಇಪ್ಪತ್ತೊಂಬತ್ತು, ಸ್ವಾಮಿಯವರು ವಿಜ್ಞಾನದ ಯಾವ ವಿಭಾಗದಲ್ಲಿ ಪರಿಣಿತರಾಗಿದ್ದರು? ಉತ್ತರ, ಸ್ವಾಮಿಯವರು ವಿಜ್ಞಾನದ ಸಸ್ಯಶಾಸ್ತ್ರ ವಿಭಾಗದಲ್ಲಿ ಪರಿಣಿತರಾಗಿದ್ದರು. ಪ್ರಶ್ನೆ ಮೂವತ್ತು, ಸ್ವಾಮಿಯವರಿಗೆ ಯಾರ ಪಿಟೀಲು ವಾದನವೆಂದರೆ ಇಷ್ಟ? ಉತ್ತರ, ಸ್ವಾಮಿಯವರಿಗೆ ಯಹೂದಿ ಮೆನೋಹಿನ್ ಪಿಟೀಲು ವಾದನ ಎಂದರೆ ಬಹಳ ಆಸೆ. ಪ್ರಶ್ನೆ ಮೂವತ್ತೊಂದು, ಲೇಖಕರಿಗೂ ಪಿ ಜಿ ಎಲ್ ಸ್ವಾಮಿಯವರಿಗೂ ಸಮಾನ ಪ್ರೀತಿಯಿಂದ ಚಿತ್ರಕಲಾ ಪ್ರದರ್ಶನ ಶಾಲೆ ಯಾವುದು? ಉತ್ತರ, ಲೇಖಕರಿಗೂ ಬಿ ಜಿ ಎಲ್ ಸ್ವಾಮಿಯವರಿಗೂ ಸಮಾನ ಪ್ರೀತಿಯಿಂದ ಚಿತ್ರಕಲಾ ಪ್ರದರ್ಶನ ಶಾಲೆ ಪ್ಯಾರಿಸಿನ ಲೂ ಚಿತ್ರಕಲಾ ಪ್ರದರ್ಶನ ಶಾಲೆ. ಪ್ರಶ್ನೆ ಮೂವತ್ತೆರಡು, ಬಿ ಜಿ ಎಲ್ ಸ್ವಾಮಿಯವರು ವಾಸವಾಗಿದ್ದು ಎಲ್ಲಿ? ಉತ್ತರ, ಬಿ ಜಿ ಎಲ್ ಸ್ವಾಮಿಯವರು ಗಂಗೋತ್ರಿಯ ಅತಿಥಿ ಗೃಹದಲ್ಲಿ ವಾಸವಾಗಿದ್ದರು. ಈ ಕೆಳಗಿನ ಪ್ರಶ್ನೆ ಮೂರು ಅಥವಾ ನಾಲ್ಕು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಮೂವತ್ತ್ಮೂರು, ಲೇಖಕರು ಮತ್ತು ಸ್ವಾಮಿಯವರು ಯಾವ ವಿಷಯದ ಕುರಿತು ಚರ್ಚೆ ಮಾಡುತ್ತಿದ್ದರು? ಉತ್ತರ, ಲೇಖಕರು ಮತ್ತು ಸ್ವಾಮಿಯವರು ಹಳಗನ್ನಡ, ದಕ್ಷಿಣದ ದೇವಾಲಯಗಳು, ಸಮಕಾಲೀನ ಸಾಹಿತ್ಯ, ಫ್ರೆಂಚ್ ವಸ್ತುಸ್ಥಿತಿವಾದ, ಸಂಗೀತ, ಸಸ್ಯಶಾಸ್ತ್ರ, ವೇದ, ಉಪನಿಷತ್ತು, ಸಂಸ್ಕೃತ ಕಾವ್ಯಗಳ ಕುರಿತು ಚರ್ಚೆ ಮಾಡುತ್ತಿದ್ದರು.
ಪ್ರಶ್ನೆ ಮೂವತ್ತ್ನಾಲ್ಕು, ಸ್ವಾಮಿಯವರ ಸಂಶೋಧನೆಯ ಆಸಕ್ತಿ ಹೇಗಿತ್ತು? ಉತ್ತರ, ಸ್ವಾಮಿಯವರ ಕಣ್ಣಲ್ಲಿ ಚಿಕ್ಕ ಮಕ್ಕಳಿಗೆ ಸಹಜವೆನ್ನುವ ರೂಪದಲ್ಲಿ ಕೌತುಕತೆ ಇರುತ್ತಿತ್ತು. ಸಸ್ಯಗಳ ರಚನಾ ರಸ ರಹಸ್ಯವನ್ನು ತಮ್ಮ ಕಲ್ಪನಾ ಶಕ್ತಿಗಳಿಂದ ರೂಪಿಸಿ, ರೂಢಿಸಿ ಬೆಳೆಸಿಕೊಂಡಿದ್ದರು. ಸೂಕ್ಷ್ಮದರ್ಶಕದ ಮೊದಲ ನೋಟದಲ್ಲೇ ಅವರು ಅದರ ಗುಟ್ಟು ಬಿಡಿಸುತ್ತಿದ್ದರು. ಕಲೆಯ ರಸ, ಆನಂದ ಮತ್ತು ಕೌತುಕ ಅವರ ಸಂಶೋಧನೆ ಇನ್ನೊಂದು ಮುಖವಾಗಿರುತ್ತಿತ್ತು. ಅವರ ಸಂಶೋಧನಾ ಕ್ಷೇತ್ರ ತುಂಬ ವಿಸ್ತೃತವಾದದ್ದು. ಇತಿಹಾಸ, ಸಾಹಿತ್ಯ ಹಾಗೂ ಇತರ ಲಲಿತ ಕಲೆಗಳಲ್ಲಿ ಅವರ ಸಂಶೋಧಕ ಬುದ್ಧಿ ಕೆಲಸ ಮಾಡುತ್ತಲೇ ಇತ್ತು. ಪ್ರಶ್ನೆ ಮೂವತ್ತೈದು, ಸ್ವಾಮಿಯವರ ಸಾವು ಲೇಖಕರನ್ನು ಏಕೆ ಕಾಡಿತು? ಉತ್ತರ, ಸಾವು ಯಾವತ್ತೂ ಅವರನ್ನು ದುಃಖದಲ್ಲಿ ಮುಳುಗಿಸುವುದಿಲ್ಲ. ಆದರೆ ಪಿ ಜಿ ಎಲ್ ಸ್ವಾಮಿಯವರ ಸಾವು ಪ್ರಶ್ನಾತೀತವಾಗಿ ಕಾಡಿತು. ಅವರ ಆಹಾರದಲ್ಲಿ ಕ್ಲುಪ್ತವಾಗಿದ್ದವರು ಸಂಶೋಧನೆ ಮತ್ತು ಬರಹಗಳಲ್ಲಿ ತಮ್ಮನ್ನು ಮಗ್ನರಾಗಿಸಿಕೊಂಡರು, ಸಂತೋಷ ಪಡುತ್ತಿದ್ದರು. ಸಂತೋಷ ಯಾರನ್ನೂ ಸಹಿಯುವುದಿಲ್ಲ. ಆದರೆ ಆದರೆ ಅನೇಕರು ಇದಾವುದೂ ಇಲ್ಲದೆ ದೀರ್ಘಾಯುಗಳಾಗಿದ್ದಾರೆ. ಸಾವಿನ ಕಾರಣ ಹುಡುಕು ಹೋಗುವುದು ದುಃಖವನ್ನು ತಗುಲು ಹಾಕಲು ನಾವು ಸೃಷ್ಟಿಸುವ ಒಂದು ನಿಮಿತ್ತ ಮಾತ್ರ ಒಂದು ಸ್ವಾಮಿಯವರ ಸಾವು ಲೇಖಕರಿಗೆ ಕಾಡಿತು. ಪ್ರಶ್ನೆ ಇಪ್ಪತ್ತಾರು, ಲೇಖಕರಿಗೆ ಪಿ ಜಿ ಎಲ್ ಎ ಸ್ವಾಮಿಯವರ ಬಗ್ಗೆ ಸ್ಪಷ್ಟ ಭಾವ ಅಭಿಪ್ರಾಯ ಬೆಳೆದದ್ದು ಹೇಗೆ? ಉತ್ತರ, ಲೇಖಕರು ಮತ್ತು ಪಿ ಜಿ ಎಲ್ ಸ್ವಾಮಿಯವರು ತುಂಬ ದಿನ ಒಡನಾಡಿಯಾಗಿ ಜೊತೆಯಲ್ಲಿ ಕೆಲಸ ಮಾಡಿ ವ್ಯಕ್ತಿತ್ವದ ಪರೀಕ್ಷೆಯಾಗುವ ಸಂದರ್ಭಗಳನ್ನು ದಾಟಿದ ನಂತರ ಪಿ ಜಿ ಎಲ್ ಸ್ವಾಮಿಯವರ ಬಗ್ಗೆ ಸ್ಪಷ್ಟ ಭಾವಾಭಿಪ್ರಾಯ ಬೆಳೆಯಿತು. ಪ್ರಶ್ನೆ ಇಪ್ಪತ್ತೇಳು, ವ್ಯಕ್ತಿ ಅದ್ಭುತರಾಗಲು ಏನು ಮಾಡಬೇಕು? ಉತ್ತರ, ಮೇಧಾಶಕ್ತಿಯುಳ್ಳ ಯಾವ ವ್ಯಕ್ತಿಯಾದರೂ ಹಲವು ಕ್ಷೇತ್ರಗಳಲ್ಲಿ ಆಸಕ್ತಿಯನ್ನು ಬೆಳೆಸಿಕೊಂಡು ಕಾಡು ಹಾಟೆಯಲ್ಲಿ ಕಾಲ ಕಳೆಯದೆ ಜ್ಞಾನಾರ್ಜನೆ, ಸಂಶೋಧನೆಗಳಲ್ಲಿ ಜೀವನದ ಸಂತೋಷವನ್ನು ಕಾಣುವ ಅಭ್ಯಾಸ ಮಾಡಿಕೊಂಡರೆ ಅದ್ಭುತರಾಗಬಹುದು. ಪ್ರಶ್ನೆ ಮೂವತ್ತೆಂಟು, ಲೇಖಕರು ಮತ್ತು ಬಿ ಜಿ ಎಲ್ ಸ್ವಾಮಿಯವರ ಯೋಜನೆಗಳು ಏನಾಗಿದ್ದವು? ಉತ್ತರ, ಲೇಖಕರು ಮತ್ತು ಬಿ ಜಿ ಎಲ್ ಸ್ವಾಮಿಯವರು ಜೊತೆಯಲ್ಲಿ ಕಾಡುಗಳಿಗೆ ಹೋಗಬೇಕು. ಅಲ್ಲಿ ಹಲವು ರೀತಿ ಸಸ್ಯಗಳನ್ನು ನನಗೆ ಅಂದರೆ ಲೇಖಕರಿಗೆ ವಿವರಿಸಬೇಕು. ತಂಜಾವೂರಿಗೆ ಹೋಗಿ ಒಲಗ ಕೇಳುವ ಆಲೋಚನೆ ಮಾಡಿದರು.
ಪ್ರಶ್ನೆ ಮೂವತ್ತೊಂಬತ್ತು, ಬಿ ಜಿ ಎಲ್ ಸ್ವಾಮಿಯವರ ಸಂಶೋಧನೆ ಕ್ಷೇತ್ರಗಳು ಯಾವುವು? ಉತ್ತರ, ಬಿ ಜಿ ಎಲ್ ಸ್ವಾಮಿಯವರ ಸಂಶೋಧನಾ ಕ್ಷೇತ್ರಗಳು ಇತಿಹಾಸ, ಸಾಹಿತ್ಯ ಮತ್ತು ಇತರ ಲಲಿತ ಕಲೆಗಳು. ಪ್ರಶ್ನೆ ನಲವತ್ತು, ಬೋಧನಾ ಕ್ರಮದ ಪರಿಣಿತರೆಲ್ಲ ನಿಬ್ಬೆರಗಲು ನಿಬ್ಬೆರಗಾಗಲು ಕಾರಣವೇನು? ಉತ್ತರ, ಬಿ ಜಿ ಎಲ್ ಸ್ವಾಮಿಯವರು ಮಕ್ಕಳಿಗೆ ಜ್ಞಾನವನ್ನು ಹೇಗೆ ಆಕರ್ಷಕವಾಗಿ ಬೋಧಿಸಬಹುದೆಂಬ ಮಾದರಿಗಳನ್ನು ವಿವರಿಸಿದಾಗ ಬೋಧನಾ ಕ್ರಮದ ಪರಿಣಿತರೆಲ್ಲ ನಿಬ್ಬೆರಗಾದರು. ಪ್ರಶ್ನೆ ನಲವತ್ತೊಂದು, ಬಿ ಜಿ ಎಲ್ ಸ್ವಾಮಿಯವರು ಸಂಶೋಧನೆಗೆ ವಿದಾಯ ಹೇಳದಿರಲು ಕಾರಣವೇನು? ಉತ್ತರ, ಕಲೆ, ಕಲೆರಸ, ಆನಂದ ಮತ್ತು ಕೌತುಕಗಳ ಬಿ ಜಿ ಎಲ್ ಸ್ವಾಮಿಯವರ ಸಂಶೋಧನೆಯ ಇನ್ನೊಂದು ಮುಖವಾಗಿರುತ್ತಿತ್ತು. ಆದ್ದರಿಂದ ಅವರು ಸಂಶೋಧನೆಗೆ ಎಂದೂ ವಿದಾಯ ಹೇಳಲಿಲ್ಲ. ಪ್ರಶ್ನೆ ನಲವತ್ತೆರಡು, ಬಿ ಜಿ ಎಲ್ ಸ್ವಾಮಿಯವರ ದಿನನಿತ್ಯದ ಅಭ್ಯಾಸಗಳು ಯಾವುವು? ಉತ್ತರ, ಬೆಳಗ್ಗೆ ಮೂರುವರೆ ಮೂರು ಮುಕ್ಕಾಲು ಹೊತ್ತಿಗೆ ಏಳುವುದು, ಪಿಟೀಲು ಅಭ್ಯಾಸ ಮಾಡುವುದು. ಪ್ರಶ್ನೆ ನಲವತ್ತ್ಮೂರು, ಮೇಧಾಶಕ್ತಿ ಇರುವ ಅನೇಕರಿಗೆ ಇರುವ ರೋಗ ಮೇಧಾಶಕ್ತಿ ಇರುವ ಅನೇಕರಿಗೆ ಇರುವ ರೋಗಗಳು ಯಾವುವು? ಉತ್ತರ, ವಿದ್ವತ್ತು ಸಂಶೋಧನೆಗಳಲ್ಲಿ ಸ್ವಲ್ಪ ಮೇಲೆ ಏರಿದ ತಕ್ಷಣ ತಾನು ಪ್ರೊಫೆಸರ್ನಾಗಲಿಲ್ಲ, ಉಪ ಉಪಕುಲಪತಿ ಆಗಲಿಲ್ಲ, ನಿರ್ದೇಶಕನಾಗಲಿಲ್ಲ ಎಂಬ ಕೊರಗು ಹತ್ತುತ್ತದೆ. ಜ್ಞಾನದ ಬೆಳವಣಿಗೆಯಲ್ಲೇ ಜೀವನ ಸಂಶೋಧನಾ ರುಚಿ ಅವರಿಗೆ ಹತ್ತುವುದೇ ಇಲ್ಲ. ಜ್ಞಾನದ ಬೆಳವಣಿಗೆಯಲ್ಲೇ ಜೀವನ ಸಂತೋಷದ ರುಚಿ ಅವರಿಗೆ ಹತ್ತುವುದೇ ಇಲ್ಲ. ಪ್ರಶ್ನೆ ನಲವತ್ನಾಲ್ಕು, ಸ್ವಾಮಿಯವರು ಲೇಖಕರಿಗೆ ಏನು ಹೇಳಿದರು? ಉತ್ತರ, ವಿಶ್ವವಿದ್ಯಾಲಯದ ಸಸ್ಯಶಾಸ್ತ್ರ ವಿಭಾಗದಲ್ಲಿ ವಿಭಾಗದಲ್ಲಿದೆಲ್ಲ ವಿದ್ಯುತ್ ದರ್ಶಕ ವಿದ್ಯುತ್ ಸೂಕ್ಷ್ಮದರ್ಶಕ ಯಂತ್ರ ಇದೇನು ಕಡಿಮೆಯದಲ್ಲ. ಕೇಂಬ್ರಿಡ್ಜ್ ಹಾರ್ಡ್ವೇರ್ಗಳಲ್ಲಿ ಕೂಡ ಎರಡು ಮೂರು ಇಲಾಖೆಗಳ ಇಂತಹ ಒಂದೊಂದು ಯಂತ್ರದ ಇನ್ನೂ ಹಂಚಿಕೊಂಡು ಅಂಥ ದೊಡ್ಡ ಸಂಶೋಧನೆ ಮಾಡುತ್ತವೆ ಎಂದು ಹೇಳಿದರು. ಪ್ರಶ್ನೆ ನಲವತ್ತೈದು, ಸ್ವಾಮಿಯವರ ಸಹೋದ್ಯೋಗಿಗಳು ಲೇಖಕರಿಗೆ ಏನು ಹೇಳಿದರು? ಉತ್ತರ, ಸೂಕ್ಷ್ಮ ದರ್ಶಕ ಯಂತ್ರದ ಮೂಲಕ ಸೂಕ್ಷ್ಮದರ್ಶಕ ಯಂತ್ರದ ಮೂಲಕ ನಮ್ಮ ದೇಶದಲ್ಲಿ ಎಷ್ಟು ಜನ ನೋಡುವ ಅಭ್ಯಾಸ ಬೆಳೆಸಿಕೊಂಡಿದ್ದಾರೋ ನಾ ಕಾಣೆ. ನೋಡಿದರೂ ಸ್ವಾಮಿಗೆ ಕಾಣುತ್ತಿದ್ದು ಅವರಿಗೆ ಕಾಣುತ್ತಿರಲಿಲ್ಲ. ಇತರರು ನೂರು ಬಾರಿ ಇಣುಕಿ ತಿಣುಕಿದರೂ ತಪ್ಪಿಸಿಕೊಳ್ಳುತ್ತಿದ್ದ ಇತರರು ನೂರು ಬಾರಿ ಇಣುಕಿ ಕುಣುಕಿದರೂ ತಪ್ಪಿಸಿಕೊಳ್ಳುತ್ತಿದ್ದ ಇತರರ ಉತ್ತರವು ಸ್ವಾಮಿ ಕಣ್ಣಿಗೆ ಮೊದಲ ಬಾರಿಗೆ ಕಾಣಿಸ್ ಕಾಣಿಸುತ್ತದೆಂದು ಅವರ ಸಹೋದ್ಯೋಗಿಗಳು ಲೇಖಕರಿಗೆ ಹೇಳಿದರು. ಈ ಕೆಳಗಿನ ಸಾಹಿತ್ಯ ಸ್ಥಳ ಕಾಲಕೃತಿಯ ಪ್ರಶಸ್ತಿ ಕುರಿತು ವ್ಯಾಖ್ರೂಪದಲ್ಲಿ ಬರೆಯಿರಿ. S L Bhyrappa. Doctor S L Bhyrappa ಅವರು ಭಾರತ ಪ್ರಸಿದ್ಧ ಸಾಹಿತಿ, ಕಾದಂಬರಿಕಾರರು. ಇವರು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಸಂತೇಶಿವರದಲ್ಲಿ ಇಪ್ಪತ್ತು ಆಗಸ್ಟ್ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಜನಿಸಿದರು. ಧರ್ಮಶ್ರೀ, ಗೃಹಭಂಗ, ವಂಶವೃಕ್ಷ ಅನ್ವೇಷಣೆ, ದಾಟು ಆರುವ, ಮಂದ್ರ ಆವರಣ ಮೊದಲಾದ ಕೃತಿಗಳನ್ನು ಭಾರತದ ಹಲವು ಭಾಷೆಗಳ ಅನುವಾದಗೊಂಡವು. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸರಸ್ವತಿ ಸಮ್ಮಾನ, ನಾಡೋಜ ಪ್ರಶಸ್ತಿ ಬಂದಿವೆ. ಈ ಕೆಳಗಿನ ಯಾವುದಾದರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿವರಿಸಿ. ಪ್ರಶ್ನೆ ನಲವತ್ತೇಳು, ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು ಅಥವಾ ಇರುಳು ಕಂಡ ಬಾವಿಗೆ ಹಗಲು ಬಿದ್ದಂತೆ. ಪ್ರಶ್ನೆ ಉತ್ತರ, ಗಾದೆಗಳು ಜನಪದರ ಜೀವನದ ನುಡಿಮುತ್ತುಗಳು. ಗಾದೆಗಳು ಆಕಾರದಲ್ಲಿ ಚಿಕ್ಕದಾದರೂ ಅರ್ಥದಲ್ಲಿ ಹಿರಿದಾಗಿವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂದು ಮಾತು ಗಾದೆಯ ಮಹತ್ವವನ್ನು ಅರ್ಥೈಸುತ್ತದೆ. ಕೆಲವು ಸಲ ಅನಿರೀಕ್ಷಿತವಾಗಿ ಆಗಬೇಕಾದ ಕೆಲಸಕ್ಕೆ ಬದಲಾಗಿ ಇನ್ನೇನೋ ಆಗುವ ಸಂಭವವಿದೆ. ಆಗ ಹಾಗಾದಾಗ ಅದಕ್ಕಾಗಿ ಯೋಚಿಸಿದರೆ ತಲೆ ಕೆಡಿಸಿಕೊಂಡರೆ ಉಪಯೋಗಿಸ ಉಪಯೋಗವಿಲ್ಲವೆಂದು ಈ ಗಾದೆ ತಿಳಿಸುತ್ತದೆ. ವರ್ಷವೆಲ್ಲ ಓದಿ ಪರೀಕ್ಷೆಗಾಗಿ ಪೂರ್ವಸಿದ್ಧತೆ ಮಾಡಿಕೊಂಡು ವಿದ್ಯಾರ್ಥಿಗೆ ಪರೀಕ್ಷೆ ಸಮಯಕ್ಕೆ ಸರಿಯಾಗಿ ವಿಷಯ ಚಿತ್ತ ಜ್ವರ, ಡೆಂಗಿಯಂಥ ರೋಗ ಕಾಡಿ ಪರೀಕ್ಷೆಗೆ ಹೋಗಲಾಗಿದ್ದರೆ ಅವನಿಗೆ ವಿಪರೀತ ವ್ಯಥೆಯಾಗುವುದು ಸಹಜ. ಆದರೆ ಚಿಂತಿಸಿ ಫಲವೇನು, ಧೈರ್ಯದಿಂದ ಹಂತವನ್ನು ಎದುರಿಸಬೇಕು ಎನ್ನುವುದೇ ಈ ಗಾದೆ. ಚಿಂತಿಸಿ ಫಲವೇನು, ಧೈರ್ಯದಿಂದ ಹಂತವನ್ನು ಎದುರಿಸಿ ಎನ್ನುವುದೇ ಈ ಗಾದೆ ತತ್ವವಾಗಿದೆ. ಅಥವಾ ಇರುಳು ಕಂಡ ಬಾವಿಗೆ ಹಗಲು ಬಿದ್ದಂತೆ. ಗಾದೆಗಳ ಜನಪದ ಜೀವನದ ನುಡಿಗಳು. ಗಾದೆಗಳು ಆಕಾರದಲ್ಲಿ ಚಿಕ್ಕದಾದರೂ ಅರ್ಥದಲ್ಲಿ ಹಿರಿದಾಗಿದೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತು ಗಾದೆಯ ಮಹತ್ವವನ್ನು ಅರ್ಥೈಸುತ್ತದೆ. ರಾತ್ರಿ ಹೊತ್ತು ರಸ್ತೆಯಲ್ಲಿ ರಸ್ತೆಯಲ್ಲಿ ನಡೆದು ಹೋಗುತ್ತಿರಬೇಕಾದರೆ ಅದೇ ದಾರಿಯ ಮಧ್ಯದಲ್ಲಿರುವ ಬಾವಿಯಲ್ಲಿ ಬಿದ್ದು ಬಿಟ್ಟರೆ ಕತ್ತಲು ಕಾಣಿಸಲಿಲ್ಲ ಅಥವಾ ಕಣ್ಣೇ ಕಾಣಿಸುವುದಿಲ್ಲವೆನ್ನಬಹುದು ಅಥವಾ ಗೊತ್ತೇ ಆಗಲಿಲ್ಲವೆನ್ನಬಹುದು. ಅದೇ ರಾತ್ರಿ ಕಾಣಿಸಿದ್ದ ಬಾವಿಯಲ್ಲಿ ಹಗಲು ಬಿದ್ದರೆ ಗೊತ್ತಿದ್ದು ತಪ್ಪು ಮಾಡಿದಂತಾಗುತ್ತದೆ. ತಿಳಿದು ತಿಳಿದು ತಪ್ಪು ಮಾಡುವವರಿಗೆ ಈ ಗಾದೆ ಮಾತನ್ನು ಹೇಳುವ ರೂಢಿಯಿಂದ, ಅಂದರೆ ಅದು ತಪ್ಪೆಂದು ಗೊತ್ತಿದ್ದು ಅದನ್ನೇ ಮಾಡುತ್ತಾರೆ. ಮದ್ಯಪಾನ ಮಾಡುವುದು, ಧೂಮಪಾನ ಮಾಡುವುದು ತಪ್ಪೆಂದು ಗೊತ್ತಿದ್ದು ಮಾಡುತ್ತಾರೆ. ಆದ್ದರಿಂದ ಮಾರಣಾಂತಿಕ ಕಾಯಿಲೆಗಳಿಗೆ ಗುರಿಯಾಗುತ್ತೆಂದು ಗೊತ್ತಿದ್ದರೂ ಇಂಥ ಚಟಗಳನ್ನು ಬಯಸಿ ಬಯಸಿ ಕಲಿಯುತ್ತೇವೆ ಎಂದು ಸರಿಯಲ್ಲ. ನಾವು ನಡೆಯುತ್ತಿರುವ ದಾರಿ ಸರಿಯಿಲ್ಲವೆಂದು ಗೊತ್ತಾದ ಮೇಲಾದರೂ ತಿದ್ದಿಕೊಂಡು ನಡೆಯಬೇಕು. ಅದನ್ನು ಬಿಟ್ಟು ಅಜಾರ ಅಜಾಗರೂಕತೆಯಿಂದ ಸ್ವಯಂಪ್ರೇರಿತವಾಗಿ ತೊಂದರೆಗಳನ್ನು ಮೈಮೇಲೆ ಎಳೆದುಕೊಳ್ಳುವುದು ಸರಿಯಿಲ್ಲವೆಂಬ ಸಂದೇಶವನ್ನು ಈ ಗಾದೆ ಸಾರುತ್ತದೆ. ಸಂದರ್ಭ ಮತ್ತು ಸಾರಾಂಶವನ್ನು ಬರೆಯಿರಿ. ನಲವತ್ತೆಂಟು. ಸಂದರ್ಭ: ಒಳಗೆ ಬಂದಿದ್ದರೆ ನೀವು ನುಡಿಸುತ್ತಿರಲಿಲ್ಲ. ಉತ್ತರ ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಎಸ್ ಎಲ್ ಭೈರಪ್ಪ ಬರೆದಿರುವ ನಾನು ಕಂಡಂತೆ ಡಾಕ್ಟರ್ ಬಿ ಜಿ ಎಲ್ ಸ್ವಾಮಿ ಎಂಬ ಗದ್ಯಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಬಿ ಜಿ ಎಲ್ ಸ್ವಾಮಿಯವರು ತುಂಬ ಸಂಗೀತ ಶಕ್ ಶಕ್ತಿಯುಳ್ಳ ಬಹುಮುಖ ಪ್ರತಿಭಾವಂತರಾಗಿದ್ದರು. ಶ್ರೀಯುತರು ಗಂಗೋತ್ರಿಯ ಅತಿಥಿ ಗೃಹದ ಕೋಣೆಯಲ್ಲಿ ಕೋಣೆಯೊಂದರಲ್ಲಿ ತಗ್ಗಿದ್ದರು. ಮುಂಜಾನೆ ಐದೂವರೆ ಹೊತ್ತಿಗೆ ಲೇಖಕರು ಆ ಮಾರ್ಗವಾಗಿ ವಾಕಿಂಗ್ ಹೋಗುವಾಗ ಅವರ ಕೋಣೆ ಬಳಿಯಲ್ಲಿ ನಿಂತರು. ಕಿಟಕಿ ಬಾಗಿಲುಗಳನ್ನು ಮುಚ್ಚಿ ಸ್ವಾಮಿಯವರು ಪಿಟೀಲು ಅಭ್ಯಾಸ ಮಾಡುತ್ತಿದ್ದರು. ಅವರು ಪಿಟೀಲು ಗುರು ಹೇಳಿ ಕೊಟ್ಟಿದ್ದಕ್ಕೆ ಸೀಮಿತರಾಗದೆ ಹೊಸ ಹೊಸದನ್ನು ಪಿಟೀಲಿನಲ್ಲಿ ಪ್ರಯೋಗಿಸಲು ಪ್ರಯತ್ನಿಸುತ್ತಿದ್ದರು. ಅರ್ಧ ಗಂಟೆಗೂ ಹೆಚ್ಚು ಸಮಯ ಅಲ್ಲಿ ನಿಂತು ಆಲಿಸಿದರು. ಮೀಟಿ ಕಾಫಿ ತಂದ ನಂತರ ಹೊರಬಂದ ಸ್ವಾಮಿಯವರು ನೀವೇಕೆ ಬಾಗಿಲು ತಟ್ಟಲಿಲ್ಲ ಅಂದಾಗ ಲೇಖಕರು ಈ ಮೇಲಿನಂತೆ ನುಡಿದರು. ಇಲ್ಲಿ ಸಂದರ್ಭದ ಸಾರಾಂಶ ಹೇಳಬೇಕಾದ್ರೆ, ಸಂಗೀತ ಹೃದಯಕ್ಕೆ ಸಂಗೀತ ಹೃದಯಕ್ಕೆ ಅಪಾಯಮಾನವಾದದ್ದು. ಸಂಗೀತಗಾರರಿಗೆ ತೊಂದರೆಯಾಗದಂತೆ ಅದನ್ನು ಸವಿಯಬೇಕೆಂದು ಈ ವಾಕ್ಯದ ಸ್ವಾರಸ್ಯ. ಒಂದು ವೇಳೆ ಲೇಖಕರಿಗೆ ಬಾಗಿಲು ತಟ್ಟಿ ಒಳಗಡೆ ಹೋದರೆ ಅದು ನಿಲ್ಲುತ್ತಿತ್ತು. ನಲವತ್ತೊಂಬತ್ತು. ಸಂದರ್ಭ: ಎಂಥ ಅದ್ಭುತ ರಚನಾ ವೈಖರಿ ಕಾಣುತ್ತದೆಯೋ ಕಾಣುತ್ತೇ ಗೊತ್ತೇ? ಸಂದರ್ಭ: ವಿದ್ಯುತ್ ಸೂಕ್ಷ್ಮದರ್ಶಕ ಸಂಶೋಧನೆಗೆ ತೀರಾ ಅಗತ್ಯದ ಸಾಧನ. ತಾನು ಏನೋ ಹುಡುಕಬೇಕು ಕಲ್ಪನೆ ಸ್ವಾಮಿಗೆ ಸದಾ ಇರುತ್ತಿತ್ತು. ಅದು ಸಣ್ಣ ಕಾಂಡವನ್ನು ಕತ್ತರಿಸಿ ವಿದ್ಯುತ್ ಸೂಕ್ಷ್ಮದರ್ಶಕದಲ್ಲಿ ನೋಡಿದರೆ ಎಂಥ ಅದ್ಭುತ ರಚನಾ ವೈಖರಿ ಎಂದು ಅದನ್ನು ಕುರಿತಾಗಿ ಹೇಳುವಾಗ ಸ್ವಾಮಿಯವರು ಒಂದೊಂದು ಸಸ್ಯದ ಕಾಂಡ ಇನ್ನೊಂದಕ್ಕಿಂತ ಭಿನ್ನವಾಗಿ ಇದೆ ಎನ್ನುವಲ್ಲಿ ಈ ಮೇಲಿನಂತೆ ಉತ್ತರಿಸಿದರು.
ಇಲ್ಲಿ ಸಂದರ್ಭದ ಸಾರಾಂಶ ಹೇಳಬೇಕಾದ್ರೆ, ಪ್ರತಿಯೊಂದು ಸಸ್ಯದ ಕಾಂಡ ಗಮನಿಸಿದರೆ ಒಂದರಂತೆ ಒಂದಿಲ್ಲ, ತುಂಬ ವೈವಿಧ್ಯಮಯ ರಚನೆ ಹೊಂದಿರುತ್ತದೆ ಎಂಬುದು ಈ ಮಾತಿನ ಸ್ವಾರಸ್ಯವಾಗಿದೆ. ಪ್ರಶ್ನೆ ಐವತ್ತು, ಸಂದರ್ಭ ಒಂದು ಭಾಷಣಕ್ಕೆ ಬರುವಂತೆ ಒಪ್ಪಿಸಿ. ಉತ್ತರ, ಸಂದರ್ಭ ಸಸ್ಯಶಾಸ್ತ್ರ ವಿಭಾಗದಲ್ಲಿ ಪರಿಣಿತರಾಗಿದ್ದ ಸ್ವಾಮಿಯವರು ಇತಿಹಾಸ, ಸಾಹಿತ್ಯ, ಇತರ ಲಲಿತ ಕಲೆಗಳಲ್ಲೂ ಸಂಶೋಧನೆ ಮಾಡುತ್ತಿದ್ದರು. ಇದನ್ನು ಅರಿತ ಲೇಖಕರ ಕಾಲೇಜಿನವರು ಸ್ವಾಮಿಯವರ ನಿಮ್ಮ ಸ್ನೇಹಿತರ ಸ್ನೇಹಿತರೆಲ್ಲ ನಮ್ಮ ಕಾಲೇಜಿಗೆ ಒಂದು ಭಾಷಣ ಬರುವಂತೆ ಒಪ್ಪಿಸಿ, ಅದು ನನ್ನ ಕಾಲೇಜಿನವರ ನನ್ನ ಗಂಟು ಬಿದ್ದರು ಎಂದು ತಿಳಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳಿದ್ದಾರೆ. ಈಗ ಸಂದರ್ಭದ ಸಾರಾಂಶದಲ್ಲಿ ಮೇಧಾಶಕ್ತಿಯುಳ್ಳ ಸ್ವಾಮಿಯವರು ಲೇಖಕರ ಸ್ನೇಹಿತರಾಗಿದ್ದರು. ಸ್ವಾಮಿಯವರ ಭಾಷಣಕ್ಕೆ ಲೇಖಕರ ಕಾಲೇಜಿನವರು ಕಾತುರದಿಂದ ಕಾಯುತ್ತಿದ್ದರು. ಇಲ್ಲಿ ಸ್ವಾರಸ್ಯಕರವಾಗಿದೆ. ಎಂಟು ಅಥವಾ ಹತ್ತು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಐವತ್ತೊಂದು, ಸ್ವಾಮಿಯವರ ಸಂಗೀತ ಶಕ್ತಿಯನ್ನು ಕುರಿತು ವಿವರಿಸಿ. ಉತ್ತರ, ಸ್ವಾಮಿಯವರಿಗೆ ಸಂಗೀತದಲ್ಲಿ ತುಂಬ ಆಸಕ್ತಿ ಇತ್ತು. ಅವರು ಬೆಳಗಿನ ಜಾವ ಪಿಟೀಲು ಅಭ್ಯಾಸ ಮಾಡುವ ಕ್ರಮವನ್ನು ಹೊಂದಿದ್ದರು. ಪಿಟೀಲು ನುಡಿಸುವಾಗ ಅವರ ಹುಡುಕುತ್ತಿದ್ದು ಶಬ್ದ ರಚನಾ ವೈಖರಿಯನ್ನು. ಸ್ವಾಮಿಯವರು ಲೇಖಕರ ಮನೆಗೆ ಬಂದಾಗ ಅವರಲ್ಲಿರುವ ಸಂಗೀತದ ರೆಕಾರ್ಡ್ಗಳನ್ನು ಕೇಳುತ್ತಿದ್ದರು. ಯಹೂದಿ ಮೆನುಹಿನ್ ಪಿಟೀಲು ಎಂದರೆ ಅವರ ರೆಕಾರ್ಡುಗಳು ಕೇಳುವುದೆಂದರೆ ತುಂಬ ಇಷ್ಟ. ಪ್ರಶ್ನೆ ಐವತ್ತೆರಡು, ಸ್ವಾಮಿಯವರ ಸಂಶೋಧಕ ಸಂಶೋಧಕ ಬುದ್ಧಿ ಹೇಗಿತ್ತು ಎಂಬುದನ್ನು ನಿದರ್ಶನ ಮೂಲಕ ಸಮರ್ಥಿಸಿ. ಉತ್ತರ, ಸ್ವಾಮಿಯವರ ಕಣ್ಣಲ್ಲಿ ಚಿಕ್ಕ ಮಕ್ಕಳಿಗೆ ಸಹಜವೆನ್ನುವ ರೂಪದಲ್ಲಿ ಕೌತುಕತೆ ಇರುತ್ತಿತ್ತು. ಸಸ್ಯಗಳ ರಚನಾ ರಹಸ್ಯವನ್ನು ತಮ್ಮ ಕಲ್ಪನಾ ಶಕ್ತಿಗಳಿಂದ ರೂಪಿಸಿ ರೂಢಿಸಿ ಬೆಳೆಸಿಕೊಂಡಿದ್ದರು. ಸೂಕ್ಷ್ಮದರ್ಶಕದ ಮೊದಲು ನೋಟದಲ್ಲಿ ಅವರ ಗುಟ್ಟು ಬಿಡಿಸುತ್ತಿದ್ದರು. ಕಲೆ, ರಸ, ಆನಂದ ಮತ್ತು ಕೌತುಕಗಳ ಅವರ ಸಂಶೋಧನೆಯನ್ನು ಇನ್ನೊಂದು ಮುಖವಾಗಿರುತ್ತಿತ್ತು. ಅವರ ಸಂಶೋಧನಾ ಕ್ಷೇತ್ರ ತುಂಬ ವಿಸ್ಮೃತವಾದದ್ದು. ಇತಿಹಾಸ, ಸಾಹಿತ್ಯ ಹಾಗೂ ಇತರ ಲಲಿತ ಕಲೆಗಳಲ್ಲಿ ಅವರ ಸಂಶೋಧಕ ಬುದ್ಧಿ ಕೆಲಸ ಮಾಡುತ್ತಲೇ ಇತ್ತು. ಈ ವಿಡಿಯೋ ನೋಡೋದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಈ ವಿಡಿಯೋ ನಿಮ್ಮ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ, ಇತರ ವಿದ್ಯಾರ್ಥಿಗಳಿಗೂ ಶೇರ್ ಮಾಡಿ. ಮತ್ತು ಇನ್ನಿತರ ವಿಡಿಯೋಗಳಿಗಾಗಿ expert ಕರ್ career academy YouTube ಚಾನಲ್ಗೆ ಭೇಟಿ ಕೊಟ್ಟು ಬೇಕಾದ ವಿಡಿಯೋಗಳನ್ನು ಆಲಿಸಿ. ಧನ್ಯವಾದಗಳು.